ಚರ್ಮದ ಕಾಯಿಲೆಗಳ ಬಗ್ಗೆ ಅಂತ ಬಂದಾಗ ತೋರಿಸ್ತಾ ಇರುವಂತದ ಮೊದಲನೇ ಆಹಾರ ರೆಸಿಪಿ ಬಂದು ಹೆಸರುಕಾಳು ಸೂಪ್. ಇದನ್ನ ಹೇಗ್ ಮಾಡೋದು ನೋಡೋಣ ಬನ್ನಿ. ಹೆಸರುಕಾಳು ಸೂಪ್ ಬೇಕಾಗಿರುವ ಸಾಮಗ್ರಿಗಳು: ಬೇಯಿಸಿರುವ ಹೆಸರುಕಾಳು 1 ಕಪ್, ತೆಂಗಿನ ಹಾಲು, ತುಪ್ಪ, ಜೀರಿಗೆ ಪುಡಿ, ಸೈಂಧವ ಉಪ್ಪು, ಹಿಪ್ಪಲಿ ಪುಡಿ. ಈ ಹೆಸರುಕಾಳು ಸೂಪ್ ಇದಕ್ಕೆ ಈಗ ಒಂದು ಪಾತ್ರೆನಲ್ಲಿ ಒಂದು 2 ಚಮಚ ಅಷ್ಟು ತುಪ್ಪನ ಸೇರಿಸ್ಕೊಳ್ಳೋಣ. ಈ ತುಪ್ಪ ಒಂದ್ ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆ ಬೇಯಿಸಿರುವಂತ ಹೆಸರು ಕಾಳು ಇದನ್ನ ಈ ಒಂದು ರಾತ್ರಿ ನೆನೆಸಿದೆ, ನೆನೆಸ್ಬಿಟ್ಟು ಇದನ್ನ ಬೇಯಿಸಿರೋದು ಹಾಗೆ ಓಪನ್ ವೆಸಲ್ ಕುಕಿಂಗ್ ಅಂತ ಹೇಳ್ತೀವಲ್ಲ, ಸೊ ಆ ತರ ಬೇಯಿಸಿರುವಂಥದ್ದು. ಈ ಬೆಂದಿರುವಂತ ಹೆಸರು ಕಾಳನ್ನ ಈಗ ಈ ತುಪ್ಪಕ್ಕೆ ಸೇರಿಸ್ಕೊಳ್ಳೋಣ. ಇದು ನೆನೆಸಿರೋದ್ರಿಂದ ನಿಮ್ಗೆ ಬೇಯಿಸಕ್ಕೆ ತುಂಬಾ ಸಮಯ ಏನು ಹಿಡಿಯೋದಿಲ್ಲ, ಒಂದು ಕಾಲ್ ಗಂಟೆ ಅಷ್ಟರಲ್ಲಿ ನಿಮ್ಗೆ ಇದು ಬೇಯುತ್ತೆ. ಮತ್ತೆ ಬೇಯುವಾಗ ಅದು ತೆಗ್ದಿರೋಂತಹ ಕಟ್ಟು, ಆ ನೀರ್ ಏನಿದೆ ಅಲ್ಲ, ಇದನ್ನ ಈಗ ಇದಕ್ಕೊಂದ್ ಸ್ವಲ್ಪ ಸೇರಿಸ್ಕೊಳ್ಳೋಣ. ಈ ಚರ್ಮದ ಕಾಯಿಲೆ ಅಂತ ಬಂದಾಗ ಈ ಚರ್ಮದ ಕಾಯಿಲೆನಲ್ಲಿ ಒಂದು ಸೋರಿಯಾಸಿಸ್ ಇರ್ಬೋದು, ಎಕ್ಸಿಮಾ ಇರ್ಬೋದು, ಅಥವಾ ಸುಮ್ಮನೆ ಬರುವಂತ ಮಾರ್ಕ್ಸ್ ಇರ್ಬೋದು, ಅಥವಾ ಯಾವುದೋ ಒಂದು ಕಜ್ಜಿ ತರ ಆಗಿ ನೆವೆ ಬರೋದಿರ್ಬೋದು, ಹುಳುಕಡ್ಡಿ ಇರ್ಬೋದು, ಇಲ್ಲಾಂದ್ರೆ ಶೀತಪಿತ್ತ ಅಂತ ಕರಿತೀವಿ, ಅರ್ಟಿಕೇರಿಯಾ ಅಂತ ಅದಿರ್ಬೋದು. ಯಾವುದೇ ರೀತಿಯಾದಂತಹ ಚರ್ಮದ ಕಾಯಿಲೆ ಇದ್ರೂ ಕೂಡ ಮೊದಲನೇದಾಗಿ ಅಲ್ಲಿ ವಿಶೇಷ ಆಗಿರುವಂತ ದೋಷ ಬಂದು ಕಫ. ನಿಮ್ಗೆ ಅಲ್ಲಿ ಇಚ್ಚಿಂಗ್ ಇದೆ, ನೆವೆ ಕೆರೆತ ಇದೆ ಅಂತಂದ್ರೆ ಕಫ ಇದೆ ಅಂತಾನೆ ಅರ್ಥ. ಕಫ ಅಂದ ತಕ್ಷಣ ನಿಮ್ಗೆ ಮೂಗಲ್ ಸೋರುವಂಥದ್ದೇ ಆಗ್ಬೇಕು ಅಥವಾ ಬಾಯಲ್ಲಿ ಬರುವಂಥದ್ದೇ ಆಗ್ಬೇಕಂತಲ್ಲ, ನಮ್ಮ ಬಾಯಿ ಮೂಗಿಂದ ಮುಖಾಂತರ ಬರುವಂಥದ್ದನ್ನ ನಾವು ಸುಲಭವಾಗಿ ಸರಿ ಮಾಡ್ಕೋಬಹುದು. ಅದರಿಂದ ನಾವು ಹೊರಗಡೆ ತೆಗಿಲಿಲ್ಲ ಅಂದಾಗ ಅದು ತನ್ನದೇ ಆದ ದಾರಿನಲ್ಲಿ ಆಚೆ ಬರಕ್ಕೆ ಪ್ರಯತ್ನ ಪಟ್ಟು ಚರ್ಮದ ಮುಖಾಂತರ ಬರಕ್ಕೆ ಪ್ರಾರಂಭ ಮಾಡುತ್ತೆ. ಸೊ ಅದರಲ್ಲಿ ಕಾಣಿಸ್ಕೊಳ್ಳುವಂಥದ್ದೇ ಈ ಕಫದೋಷ ಅನ್ನುವಂಥದ್ದು. ಈ ಹೆಸರು ಕಾಳು ಏನಿದೆ ಇದು ಕಫನ ತುಂಬಾ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ. ಅದರ ಜೊತೆಗೆ ಪಿತ್ತ, ಚರ್ಮದ ಕಾಂತಿ ಪಿತ್ತದಲ್ಲಿ ಕೂಡ ಇರೋದ್ರಿಂದ ಪಿತ್ತನೂ ಜಾಸ್ತಿ ಆಗಿರುತ್ತೆ. ಸೊ ಆ ಪಿತ್ತನೂ ಕಂಟ್ರೋಲ್ ಮಾಡಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಈಗ ಈ ತುಪ್ಪದಲ್ಲಿ ಕುದೀತಾ ಇರುವಂತ ಹೆಸರು ಕಾಳಿಗೆ ತೆಂಗಿನ ಹಾಲು ಒಂದು ಅರ್ಧ ಲೋಟ ಅಷ್ಟು ತೆಂಗಿನ ಹಾಲನ್ನ ಸೇರಿಸ್ಕೊಳ್ಳೋಣ. ಇದು ಹೆಸರು ಕಾಳು ಕಾಳು ತರ ಹಾಗೆ ತಿನ್ನಕ್ಕೂ ಸಿಕ್ಕಿದ್ರು ಚೆನ್ನಾಗಿರುತ್ತೆ, ಹಾಗೆ ಬೇಕಿದ್ರು ತಗೋಬೋದು. ಇಲ್ಲ ತುಂಬಾ ಜನಕ್ಕೆ ಹೆಸರು ಕಾಳು ತರ ಬೇಡ ಅನ್ಸಿದ್ರೆ ಮಿಕ್ಸಿನಲ್ಲಿ ಒಂದ್ ರೌಂಡ್ ನೀವು ಬೇಕಿದ್ರೆ ರುಬ್ಬೋದು, ಅಥವಾ ಹಿಸ್ಕೋದ್ರಲ್ಲಿ ನೀಟಾಗಿ ಅದು ಸ್ಮ್ಯಾಶರ್ ಅಲ್ಲಿ ನೀವು ಸ್ಮ್ಯಾಶ್ ಮಾಡ್ಕೊಂಡ್ರೆ ಅದು ಕೂಡ ಮೆತ್ತಗಾಗತ್ತೆ. ಅದನ್ನ ಬೇಕಿದ್ರು ಸೂಪ್ ತರ ಮಾಡ್ಬೋದು. ಯಾರಿಗೆ ತಿನ್ನಕ್ ಕಷ್ಟ, ಹಲ್ಲು ಕಷ್ಟ, ವಯಸ್ಸಾಗಿರೋರ್ಗೆ ಅಥವಾ ಮಕ್ಕಳಿಗೆ ಆ ರೀತಿ ಪೂರ್ತಿ ಸ್ಮ್ಯಾಶ್ ಮಾಡಿ ನಾವ್ ಅದನ್ನ ಕೊಡ್ಬೋದು. ಇನ್ನ ಈ ಹೆಸರು ಕಾಳು ಹೇಳ್ತಿದ್ದ ಹಾಗೇನೆ ಪಿತ್ತ ಮತ್ತೆ ಕಫ ಎರಡನ್ನೂ ಕಡಿಮೆ ಮಾಡುತ್ತೆ, ಚರ್ಮದ ಕಾಂತಿನ ಹೆಚ್ಚು ಮಾಡುತ್ತೆ. ಸೊ ಅಲ್ಲಿರುವಂತಹ ಅಲರ್ಜನ್ ಫ್ಯಾಕ್ಟರ್ ಏನಿದೆ, ಇಚ್ಚಿಂಗ್ಗೆ ಕಾಸ್ ಆಗ್ತಿರುವಂತಹ ಅಲರ್ಜನ್ ಫ್ಯಾಕ್ಟರ್ನ ಕಡಿಮೆ ಮಾಡುವಂತಹ ಪ್ರೋಟೀನ್ ಅಂಶ ಅದರಲ್ಲಿದೆ. ಹಾಗೆ ಮಾರ್ಕ್ಸ್ ಕೂಡ ವಾಸಿ ಮಾಡೋದಕ್ಕೆ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಸಾಕಷ್ಟು ಕಾಯಿಲೆಗಳಲ್ಲಿ ಹೆಸರು ಬೇಳೆ ತಿಂದಾಗ ಇಚ್ಚಿಂಗ್ ಒಂದೊಂದ್ಸಲ ಜಾಸ್ತಿ ಆಗುತ್ತೆ, ಕೆರೆತ ಜಾಸ್ತಿ ಆಗುತ್ತೆ. ಆದ್ರೆ ಹೆಸರು ಕಾಳು ನಿಮ್ಗೆ ಹಾಗಾಗೋದಿಲ್ಲ. ಸೊ ಹಾಗಾಗಿ ಹೆಸರು ಕಾಳನ್ನ ತಗೋಬೋದು. ಇನ್ನ ಇದಕ್ಕೆ ಸೇರ್ಸಿರುವಂತ ತೆಂಗಿನ ಹಾಲು, ತೆಂಗಿನ ಕಾಯಿ ನಿಮ್ಗೆ ಪಿತ್ತ ಕಫ ಅದರ ಸಮೇತ ತಗೊಂಡಾಗ ಸ್ವಲ್ಪ ಜಾಸ್ತಿ ಮಾಡಿದ್ರು ಕೂಡ ತೆಂಗಿನ ಹಾಲನ್ನ ತೆಗೆದು ಆ ಮೇಲ್ಗಡೆ ಆ ಗಸಿ ಏನಿದೆ ಅದನ್ನ ತೆಗ್ದಿರ್ತೀವಲ್ಲ, ಆಗ ತಗೊಳ್ಳುವಂತ ತೆಂಗಿನ ಹಾಲು ಕೂಡ ನ್ಯೂಟ್ರಿಷಿಯಸ್ಸು, ಸ್ಕಿನ್ಗೆ ಕಾಂತಿನೂ ಕೊಡುತ್ತೆ, ಸ್ಕಿನ್ ಡಿಸೀಸಸ್ನ ಕಡಿಮೆ ಮಾಡುತ್ತೆ, ಹಾಗೆ ಪಿತ್ತನ ಕೂಡ ಕಂಟ್ರೋಲ್ ಮಾಡಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸೈಂಧವ ಉಪ್ಪನ್ನ ಸೇರ್ಸೋಣ. ಇಲ್ಲಿ ಬೇರೆ ಉಪ್ಪು ಬೇಡ, ಸಮುದ್ರ ಉಪ್ಪನ್ನ ತಗೋಬೋದು, ಇಲ್ಲ ಅಂತಂದ್ರೆ ಸೈಂಧವ ಉಪ್ಪು. ಮತ್ತೆ ಹಿಪ್ಪಲಿ ಚೂರ್ಣ ಒಂದು ಖಾರಕ್ಕೆ ಬೇಕಾಗಿರೋಷ್ಟು, ತುಂಬಾ ಖಾರ ಒಳ್ಳೇದಲ್ಲ, ಅದರಲ್ಲೂ ಮೆಣಸಿನ್ಕಾಯಿ ಅಂತೂ ಉಪಯೋಗಿಸಾಗ ಹಾಗೆ ಇಲ್ಲ ಈ ಚರ್ಮದ ಇದರಲ್ಲಿ. ಜೊತೆಗೆ ಜೀರಿಗೆ ಒಂದು ಅರ್ಧ ಚಮಚ. ಸೊ ಈ ಜೀರಿಗೆ ಕೂಡ ಕಫನ ಕಡಿಮೆ ಮಾಡುತ್ತೆ, ಹಿಪ್ಪಲಿ ಕೂಡ ಕಫನ ಕಡಿಮೆ ಮಾಡುತ್ತೆ, ಜೊತೆಗೆ ಹಾರ್ಮೋನಲ್ ಲಿವರ್ ಬ್ಯಾಲೆನ್ಸ್ ಮಾಡುತ್ತೆ. ಲಿವರಿಂದನೇ ಸಾಮಾನ್ಯವಾಗಿ ಯಾವುದೇ ರೀತಿಯಾದಂತಹ ಚರ್ಮದ ಕಾಯಿಲೆ ಶುರುವಾಗೋದಕ್ಕೆ ಕಾರಣ ಆಗಿರುತ್ತೆ. ಇನ್ನ ಉಪ್ಪು, ಸೈಂಧವ ಉಪ್ಪು ರುಚಿ ಕೊಡೋದ್ರ ಜೊತೆಗೆ ಪಿತ್ತ ಕಫ ಎರಡನ್ನೂ ಕಂಟ್ರೋಲ್ ಮಾಡೋಕ್ಕೂ ಸಹಾಯ ಮಾಡುತ್ತೆ. ಸೊ ಹೆಸರು ಕಾಳೊಂದು ನೀವು ನೆನೆಸಿ ಬೇಯಿಸಿಟ್ರೆ ಆಯ್ತು, ಇದು ಸುಲಭವಾಗಿ ನಿಮ್ಗೆ ತಯಾರಾಗುತ್ತೆ. ಸೊ ಈ ರೀತಿ ತಯಾರಾಗಿರುವಂಥ ಈ ಹೆಸರು ಕಾಳು ಸೂಪನ್ನ ಊಟದ ಬದಲು ತಗೋಬೋದು, ಇಲ್ಲ ಸ್ನ್ಯಾಕ್ಸ್ ಆಗಿ ಸಂಜೆ ಇಲ್ಲ 11 ಗಂಟೆ ಹಂಗೂ ತಗೋಬೋದು, ಇಲ್ಲ ನೀವು ಇದನ್ನ ಅನ್ನಕ್ಕೆ ಹಾಕೊಂಡು ಕೂಡ ತಗೋಬೋದು. ಇದು ಅನ್ನಕ್ಕೆ ಹಾಕೊಂಡು ತಿನ್ನೋಕೆ ಕೂಡ ಅಷ್ಟೇ ರುಚಿಯಾಗೇ ಇರುತ್ತೆ. ಸೊ ಈ ರೀತಿಯಾಗಿ ಸುಲಭವಾಗಿ ಹೆಸರು ಕಾಳನ್ನು ಬೇಯಿಸಿಟ್ಕೊಂಡು ತೆಂಗಿನ ಹಾಲು ತೆಗೆದ್ರೆ ಆಯ್ತು, ಸುಲಭವಾಗಿ ತಯಾರಾಗುವಂತಹ ಇದನ್ನೇ ಸಾರು ಥರ ಕೂಡ ಉಪಯೋಗಿಸ್ಬೋದು. ಯಾವುದೇ ರೀತಿಯಾದಂತಹ ಚರ್ಮದ ಕಾಯಿಲೆನಲ್ಲೂ ಕೂಡ ನೀವು ಇದನ್ನ ಕಣ್ಮುಚ್ಚಿ ಇದನ್ನ ಮಾಡ್ಕೊಂಡು ತಗೋಬೋದು.